ಯಾರ ಹತ್ರ ಹೋಗಿ ಮಾತಾಡೋಣ? ನಮ್ಮಪ್ಪ ನಮ್ಮಮ್ಮ ಇಂತಕ್ಕೆ ಹೋಗ್ಬಿಟ್ಟಿದ್ದೀನಿ ಅಂದ್ರೆ ನಮ್ಮಪ್ಪ ಇವಾಗ ಏನಿಲ್ಲ, ಅಲ್ಲಿ ಹೋಗೋಕ್ಕೂ ಆಗಲ್ಲ. ಹಾಂ, ಒನಿಲ್ ಅಂತಕ್ಕೆ ಹೋಗಿ ಕ್ಷಮೆ ಕೇಳೋಣ ಅಂದ್ರೆ ಅಲ್ಲೂ ಆಗಲ್ಲ. ಎಲ್ಲ ಮುಗ್ದೋದ್ಮೇಲೆ ನಾನು ಮತ್ತೆ ಹೋಗೋಕ್ಕಾಗಲ್ಲ. ಇಲ್ಲಿ ಸ್ಕೂಲ್ ಐತೆ, ಈ ಸ್ಕೂಲ್ನಾಗೆ ಈಗ ಎಲ್ಲೇ ಎಲ್ಲ ನಾವು ಅವ್ರವ್ರ ಮನೆಯಾಗ ಯಾತನ ಇಸ್ಕೊಂಬಂದು ಉಂಡ್ಕೊಂಡು ಇಲ್ಲಿ ಮನೆ ಕೆಮ್ತೀನಿ. ಇಲ್ಲಿ ಸ್ಕೂಲಾಗಿ ಇದೇನು ಗೌರ್ಮೆಂಟಿಂದಲ್ಲ, ಯಾರೂ ಕೇಳಲ್ಲ. ರಾತ್ರಿ ಹೊತ್ನಾಗ ಇಲ್ಲಿ ಮನೆ ಕೆಮ್ತೀನಿ. ಆಮೇಲೆ ಹಗಲೊತ್ನಾಗ ಸ್ಕೂಲ್ ಇದ್ದಾಗ ಅಲ್ಲೆಲ್ಲ ಅದೇ ಇರ್ತೀವಿ. ಏನು ಮಾಡೋಣ? ಹ್ಞೂ, ಇವಾಗ ಏನು ಮಾಡೋಕ್ಕಾಗಲ್ಲ. ನನ್ನ ಜೀವನ ಹಿಂಗಾಯ್ತು. ಏನು ಮಾಡೋದು ಏನು? ಯಾತನ ಒಂದು ಮಾತಾಡೋಣ ಅಂದರೆ, ಯಾರ ತಗನ ಹೇಳೋಣ ಅಂದರೆ, ನನಗೆ ನಾನಾಗಿ ನಾನು ಮಾಡ್ಕೊಂಡೆ. ಇವಾಗ ಹೇಳ್ಕೊಂಬಕ್ ಮಾಕಿಲ್ಲ. ಹಾಂ, ನಾನಾಗಿ ನಾನು ಹೇಳ್ಕೊಂಡಿದ್ದೀನಿ ಅಂದರೆ ಮರ್ಯಾದಿರಲ್ಲ. ಏನು ಮಾಡಬೇಕು ಏನೋ ಒಂದು ಅರ್ಥ ಆಗ್ತಿಲ್ಲ. ಹೋಗತ್ತೆ, ಇದೊಳ್ಳೆ ಸವಸ ತಪ್ಪ ನನಗೆ. ಹ್ಞೂ, ಇವಳು ಕಣ್ ಪಾಪ ಬಾ, ಯಾವಳನಾಗ್ಲಿ ನಮ್ಗೆ ಯಾಕೆ, ಸುಮ್ಮನೆ ನಮ್ಮ ಪಾಡಿಗೆ ನಾವು ಹೋಗೋಣ.
ಹ್ಞೂ, ನಾನು ನೋಡಿ ಖುಷಿ ಪಡ್ತಾಯಿದ್ದೀನಿ ಕಣಮ್ಮ. ಹ್ಞೂ, ನಾನು ಯಾರು ಅಂತ ಅಂದ್ಕಂಡೆ. ಆ ಕಡೆ ಹೋಗೋಣೇನಮ್ಮ? ಆ ಕಡೆ ಅಲ್ಗಾನ ಹೋಗಿ ಬರೋಣ. ಹ್ಞೂ, ವಾಕ್ ಮಾಡೋದ್ರಿಂದ ಒಳ್ಳೇದು ಕಣಮ್ಮ. ಅದಕ್ಕೆ ನಾನು ನಿನ್ನ ನನ್ನ ಜೊತೆ ವಾಕ್ ಮಾಡಮ್ಮ ಅಂತ ಹೇಳೋದು.
ಮಾಡ್ತೀನಪ್ಪ, ನನಗೊಂದು ಸ್ವಲ್ಪ ದೂರ ನಡೆದಾಡ್ಕೆ ಸುಸ್ತಾದಂಗೆ ಆಗುತ್ತೆ. ಹ್ಞೂ, ಅದಕ್ಕೆ ಸುಮ್ಮನೆ ಇರ್ತೀನಿ. ನವೀನು, ಮಲ್ಲಮ್ಮ ಆಂಟಿ, ಮಲ್ಲಮ್ಮ ಆಂಟಿ, ಮಲ್ಲಮ್ಮ ಆಂಟಿ, ಮಲ್ಲಮ್ಮ ಆಂಟಿ, ನನ್ನ ಹೆಸ್ರು ಕರೆದು ಬಿಟ್ಟಿದ್ದೀಯ ಅಂದ್ರೆ ನೋಡಿ ಸರಿ ಆಗೋದಿಲ್ಲ. ಮಲ್ಲಮ್ಮಂಟಿ ಅಂತೆ ಮಲ್ಲಮ್ಮಂಟಿ. ಸುಮ್ಮನೆ ಇಲ್ಲಿಂದ ನಾಚಿಕ್ ಹೋಗ್ತಿರು. ಮಲ್ಲಮ್ಮಂಟಿ ಅಂತಲೂ ಕರಿಬೇಡ, ಯಾವ ಆಂಟಿ ಅಂತಲೂ ಕರಿಬೇಡ. ಮಲ್ಲಮ್ಮ ಆಂಟಿ ಅಂತೆ ಮಲ್ಲಮ್ಮ ಆಂಟಿ. ಅಲ್ಲ ಕಣಂಟಿ, ನಾನು ನಿಂತಾಗೆ ಏನೋ ಮಾತಾಡಬೇಕು. ನವೀನ್ ನೋಡು, ನವೀನ್ ಮೋಸ್ಕಾತಿ, ಅವಳು ಸವಕಾತಿ ಎಲ್ಲ ಮೋಸ್ಕಾತಿ ಅಂತ ಇವತ್ತು ಗೊತ್ತಾಯ್ತು. ಹ್ಞೂ, ನಾನು ಏನೋ ನಂಬಿದ್ದೆ ಅವಳನ್ನ, ತುಂಬ ಮೋಸ ಮಾಡಿಬಿಟ್ಲು. ಅದಕ್ಕೆ ಇಲ್ಲಿ ಇವಾಗ ಹೈಸ್ಕೂಲ್ ಹತ್ರ ಬಂದು ಅಲ್ಲಿ ಇಲ್ಲಿ ಊಟ ಮಾಡ್ಕೊಂಡು ಇಲ್ಲೇ ಸ್ಕೂಲ್ ತೆಗಿ ಸ್ಕೂಲ್ ತೆಗಿ ಮನಿಕೆವನ ಅಂತ ಅಲ್ಲಿ ಇಲ್ಲಿ ಭಿಕ್ಷೆ ಬೇಡ್ಕೆ ಬಂದು ತಿನ್ಕೊಂಡು ಇಲ್ಲ ಮನೆ ಕೆಮ್ತೀನಿ. నేను ಮಾಡೋಣ ಭಿಕ್ಷೆ ಬೇಡ್ತೀನಿ. ಹ್ಞೂ, ಎಲ್ಲಾದರೂ ಹೋಗಿ ತಿನ್ಕೊಂಡು ಬಂದು ಸುಮ್ಮನೆ ಮನೆ ಕಂಬ್ತೀನಿ. ಇವಾಗೇನೋ ಒಂದು ಹೊತ್ತದ್ದು ಊಟಕ್ಕೆ ಯಾರೇನು ಇಕ್ಕಲ್ಲ ಅಂಬಲ್ಲ, ಯಾರಾದರೂ ಇಕ್ತಾರೆ. ನಮಗೇನೇ ಹೇಳ್ತೀಯ ನೀನು? ಹೋಗೆ ಹೋಗು. ಹ್ಞೂ, ನನ್ನ ಹತ್ರ ಮಾತಾಡ್ಬಿಟ್ಟಿದ್ಯ ಅಂದ್ರೆ ಸರಿ ಆಗೋದಿಲ್ಲ ನೀನು. ಓ, ಇನ್ನು ಮಲ್ಲಮ್ಮಂಟಿ ಅಂತ ಮಾತಾಡ್ಸಿ ಹೇಳ್ತಾಳೆ. ನೀನು ಬಾಯಂಗೆ ನಾನು ಮಲ್ಲಮ್ಮಂಟಿ ಅಂತ ಕರಿಬೇಡ. ನೀನು ಮಾಡ್ರಕ್ ನೀನು ಅನ್ಭವಿಸ್ತಿ. ಹ್ಞೂ, ನಾನು ನಮ್ಮ ಮಗ ವಾಕ್ ಬಂದಿದ್ವಿ, ಯಾರು ಅಂತ ನೋಡೀವಿ, ಹೋಗ್ತಾ ಇದೀವಿ ಅಷ್ಟೇ. ನೀನು ಅಂತಂದ್ರೆ ನಾವು ತಲೆನೇ ಕೆಡಿಸ್ಕೊಂಬಲ್ಲ. ನಡಿಯೋ ನವೀನ್. ನಾನು ನವೀನ್ಗೆ ಒಂಥರ ಎಷ್ಟು ಇದು ಮಾಡಿದೆ, ಅವ್ನಿಗೆ ಹಂಗೆ ಮಾಡಿದ್ಕೆ ಇವತ್ತು ನಾನು ತುಂಬ ಅನುಭವಿಸ್ತಾ ಇದ್ದೀನಿ ನೋಡು. ನಾನು ಹಂಗೆ ಮಾಡಬಾರ್ದಾಗಿತ್ತು, ಹಂಗೆ ಮಾಡಿದೆ, ಏನೋ ಬುದ್ಧಿ ಇಲ್ದಲೇ. ಏನು ಮಾಡೋದು ಇವಾಗ? ಅಯ್ಯೋ ದೇವ್ರೇ, ತುಂಬ ಒಂಥರ ಬೇಜಾರಾಗ್ತೈತೆ ಕಣ್ಮಲ್ಲಮ್ಮಂಟಿ. ಎಷ್ಟು ಬೇಜಾರಾಗ್ತೈತೆ ಗೊತ್ತಾ ಇವಾಗ? ಒನಿಲುಗೆ ಬೇರೆ ಏನೋ ಮದುವೆ ಮಾಡ್ತಾರಂತೆ, ಆ ಕೆಂಪಿ ತಂಗಿನೇನೋ ಮದುವೆ ಮಾಡ್ತಾರಂತೆ. ಬೇಡ ಅಂತ ಹೇಳು ಮಲ್ಲಮ್ಮಂಟಿ, ನನಗೆ ಎಷ್ಟು ಒಂಥರ ಇವಾಗ ಬೇಜಾರಾಗ್ತೈತೆ ಕಣಂಟಿ. ಹ್ಞೂ, ಇವತ್ತು ನೋಡು ನನಗೆ ಎಷ್ಟು ಒಂಥರ ಹಿಂಸೆ ಆಗೈತೆ ಕಣ್ಮಲ್ಲಮ್ಮಂಟಿ. ಅವಳು ಮಾಡಿರೋ ಮೋಸಕ್ಕೆ ಇವತ್ತು ನನಗೆ ತುಂಬ ಬೇಜಾರಾಗ್ತೈತೆ. ಹ್ಞೂ, ಅದಕ್ಕೆ ಯಾಕಾದ್ರೂ ನನ್ನ ಜೀವನ ಹಾಳು ಮಾಡ್ಕೊಂಡು ಅನ್ನಿಸ್ತೈತೆ. ಇವಾಗ ಬುದ್ಧಿ ಬಂದಂಗೆ ಆಗ್ತೈತೆ ಕಣ್ಮಲ್ಲಮ್ಮಂಟಿ, ಈಗ ಬುದ್ಧಿ ಬಂದೈತೆ ನನಗೆ. ಹ್ಞೂ.
ಪ್ಲೀಸ್ ಕಣ್ಮಲ್ಲಮ್ಮ ಆಂಟಿ. ಓಯ್, ನಮ್ಮ ತ ಹೇಳ್ಕೊಂಡ್ರೆ ನಾವೇನು ಮಾಡೋಣ ಹೋಗು. ನೀನು ಮಾಡಿರತ್ ನೀನು ಅನುಭವಿಸ್ತಾ ಇದೀಯ. ನಮ್ಮ ಹತ್ರ ಹೇಳ್ಕೊಂಡ್ರೆ ಹ್ಞೂ ನಮ್ಮ ತಾಗ ಯಾಕೆ ಹೇಳ್ಕೊಂಬ್ತಾ ಇದೀಯ? ನಿಂದು ಎಷ್ಟಾಯ್ತು ಅಷ್ಟು ನೋಡ್ಕೊಂಡು ಹೋಗ್ತಿರು. ಸುಮ್ಮನೆ ಮಾತಾಡ್ಬೇಡ, ಜಾಸ್ತಿ ಮಾತಾಡ್ಬೇಡ ನೋಡಿ ಹೇಳಿರ್ತೀನಿ. ಹ್ಞೂ ನಿಂದು ಎಷ್ಟೈತೆ ಅಷ್ಟು ನೋಡ್ಕೊಂಡು ಹೋಗ್ತಾ ಇರು. ಅಲ್ಲ, ನನಗೇನೋ ಹೇಳ್ಕೋಬೇಕು ಅಂತ ಅನ್ನಿಸ್ತು ಕಣ್ ಮಲ್ಲಮ್ಮ ಆಂಟಿ, ಅದಕ್ಕೆ ಹೇಳ್ಕೊಂಡೆ. ನೀನು ನಿನ್ನ ಮಗ ಒಳ್ಳೆಯವರು ಅಂಬೋದು ಇದಕ್ಕಾಗಿ. ಅವ್ರ ತಗಂತೂ ಹೋಗಿ ಹೋಗಿ ಮಾತಾಡೋಕೆ ನನಗೆ ಮಕ ಇಲ್ಲ ಕಣ ಆಂಟಿ, ಅವ್ರ ತಗ ಹೋಗಿ ಮಾತಾಡೋಕ್ಕಾಗಲ್ಲ ನನಗೆ. ಯಾಕೆ ಇಲ್ಲಿ ಕೂತ್ಕೊಂಡಿದ್ಯಾ ಮೀನಾ?
ಬಾರಮ್ಮ, ಅವಳವು ಏನು ಕೇಳ್ತೀಯ ಕತೆ ಪುರಾಣನ ಬಿಸಾಕ ಬಾರಮ್ಮ, ಅವಳನ್ನ ಏನಕ್ಕೆ ಮಾತಾಡಿಸ್ತೀಯ?
ಅಲ್ಲ, ಅವಳೇ ಮಾತಾಡ್ಸಿದ್, ನಾವು ಎತಕ್ಕೆ ಮಾತಾಡ್ಸಕ್ಕೋ ಅವಳನ್ನ. ಹ್ಞೂ ನಡಿ, ಏನಾರ ಮಾಡ್ಕೊಂಡು ಹಾಳಾಗೋಗ್ಲಿ ಅವಳು. ಅಲ್ಲ, ನಾನು ನವೀನ್ಗೆ ಹೇಳ್ದೆ, ಹ್ಞೂ ಏನು ಮಾಡೋಣ, ಸ್ಕೂಲ್ ತಕ ಬಂದಿದ್ದೀನಿ, ಸ್ಕೂಲ್ ತಕ ಬಂದು ಇಲ್ಲ ಉಂಡು ಮನೆ ಕೆಮ್ತೀನಿ ರಂಗಂಟಿ ಅಂತ ತುತ್ತ ಉಂಬಾಕಿದ್ರೆ ಇಕ್ಕು. ಅಲ್ಲ ಕಣೆ, ನೀನು ಸುಮ್ಮನೆ ಅಲ್ಲೇ ಇರೋದು ಬಿಟ್ಟು ಯಾಕೆ ಹೋಗತ್ತ ನಿನಗೆ ಯಾರು ಹೇಳ್ತಾರೆ? ಹ್ಞೂ ಏ ಹೋಗಿ, ಇವಾಗ ನನಗೆ ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ನನಗಂತೂ ತುಂಬ ಬೇಜಾರಾಗ್ಬಿಟ್ಟೈತೆ. ಇವಾಗ ಎಲ್ಲಿಗೆ ಹೋಗಿ ಮಾತಾಡೋಕ್ಕೂ ಯಾರ ತಾಗ ಮಾತಾಡೋಕ್ಕೂ ನನಗೆ ಮಾಕಿಲ್ಲ. ಅದಕ್ಕೆ ಅತ್ತೆ ಈ ಸ್ಕೂಲ್ ತಕ ಬಂದಿದ್ದೀನಿ ಸುಮ್ಮನೆ ಅತ್ತ ಯಾರ ಮಂತಕನ ಹೋದರೆ ಅದು ಇದು ಅಂತಾರೆ ಅಂತೇಳಿ ಅದಕ್ಕೆ ಈ ಸ್ಕೂಲ್ ತಕ ಬಂದಿದ್ದೀನಿ ರಂಗಂಟಿ. ಹ್ಞೂ ಬಟ್ ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ ಇವಾಗ. ಯಾಕಂದರೆ ಒಂಥರ ನನಗೆ ಬೇಜಾರಾಗ್ಬಿಟ್ಟೈತೆ, ತುಂಬ ಬೇಜಾರಾಗೈತೆ. ಅದಕ್ಕಾಗಿ ರಂಗಂಟಿ. ಅಲ್ಲ, ಬೇಜಾರ ಮಾಡ್ಕೊಂಡ್ರೆ ಬೇಜಾರಾಗುತ್ತೆ. ಹ್ಞೂ ಬೇಜಾರು ಮಾಡ್ಕೊಬೇಡ. ಯಾಕಂದರೆ ಇವಾಗ ಏನಾಗೈತೆ ನಿನಗೆ? ಆ ಸೌಕತ್ತೆ ಮನೆ ಮನೆಗೆ ಆರಾಮಾಗಿ ಇತ್ಕೊಂಡು ಹೋಗಿ ಇನ್ನೇನು ಮಾಡೋಕ್ಕಾಗುತ್ತೆ? ಅವರು ಸುಳ್ಳು ಹೇಳಿರ್ಬೋದು. ಇವಾಗ ಏನು ನಿನ್ನೆ ನಮ್ಮ ಮನೆಯಾಗ ಇರಬೇಡ ಅಂತ ಏನು ಹೇಳಿಲ್ವಲ್ಲ? ಹ್ಞೂ ಇವಾಗ ಈಗ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಬಂದಿದ್ದೀನಿ. ಹ್ಞೂ ನಮ್ಮ ಮನೆಯಾಗ ಇರಬೇಡ ಹೋಗಿ ಅಂತ ಕಳಿಸಿದ್ಲು ಅವಳನ್ನ. ಈ ಊರು ಬಿಟ್ಟು ಕಳಿಸ್ತೀನಿ, ನಾನು ಬಿಡೋದಿಲ್ಲ. ಇವಳು ಈ ಊರು ಬಿಟ್ಟು ಕಳಿಸ್ಬೇಕು ಅಚ್ಚಕ್ಕೆ, ಆವಾಗಲೇ ಊರು ಉದ್ಧಾರ ಆಗೋದು. ಅದಕ್ಕೆ ಮತ್ತೆ ನಮ್ಮ ಸಿದ್ಲಿಂಗಣ್ಣಯ್ಯ, ನಮ್ಮ ಗಿಜ್ಜಿಂಬೆಕಯ್ಯ ಅವರು, ನಮ್ಮ ಕಿಟ್ಟಣ್ಣಯ್ಯ ಅವ್ರು ಯಾರೂ ಮಾತಾಡ್ಸಲ್ಲ. ಅದಕ್ಕೆ ಮತ್ತೆ ಇವಳು ಬುದ್ಧಿ ಸರಿ ಇಲ್ಲ, ಇವಳು ಒಳ್ಳಾಳಲ್ಲ ಲೋಪರು ಅಂತೇಳಿ ಅದಕ್ಕೆ ಮತ್ತೆ ಅವ್ರು ಯಾರು ಮಾತಾಡ್ಸಲ್ಲ. ಹ್ಞೂ ನಾವೇನೋ ಅಂದ್ಕೊಂಡಿದ್ವಿ, ಹ್ಞೂ ಏನೋ ಬಿಡು ಒಳ್ಳೆಯವರು ಅಂತ ನಾವು ಅಂದ್ಕೊಂಡಿದ್ರೆ, ಆದರೆ ಇಂಥದ್ದು ಮಾಡ್ತಾರೆ. ಹ್ಞೂ ಒಳ್ಳೆ ಜನ ಅಲ್ಲ. ಥೂ, ಎಂತೆಂಥ ಜನ ಇರ್ತಾರೆ ಅನಿಸುತ್ತೆ. ಭಾಳ ಮೋಸ್ಕಾರರು ಜನ ಇವಾಗಿನ ಕಾಲದಾಗೆ. ಅಲ್ಲ, ಇಲ್ಲಿ ನೋಡಿಲಿ, ನಾನು ಹೇಳೋದ ಕೇಳು. ಹ್ಞೂ ಚೆನ್ನಾಗಿ ಕೇಳಿಸ್ ಕೇಳಿ ನಾನು ಹೇಳೋದ. ಇವಾಗ ನೀನು ಬರೋದು ಬಂದಿದೀಯ. ಹ್ಞೂ ಇವಾಗ ನಿನಗೆ ಜೀವನ ಮಾಡೋಕ್ಕೆ ದುಡ್ಡು ಅದೆಲ್ಲ ನಿನ್ಗೆ ಬೇಕಲ್ಲ. ಹ್ಞೂ ಮನೆ ಮಾಡೋಕ್ಕಾಗಲಿ, ಇವಾಗ ಎಲ್ಲಾದ್ರೂ ಅದೆಲ್ಲ ಇರುತ್ತೆ. ಎಷ್ಟು ದಿವಸ ಅಂತ ನೀನು ಹಿಂಗೆ ಮನೆ ಕಮಕ್ಕಾಗುತ್ತೆ? ಹಿಂಗೆ ಕಡೆಗೆ ಹಿಂಗೆ ಎಷ್ಟು ದಿವಸ ಅಂತ ಹಿಂಗೆ ಇರ್ತೀಯ? ಇರೋಕ್ಕಾಗಲ್ಲ ಗೊತ್ತು, ಆದ್ರೂ ಇವಾಗ ಏನು ಮಾಡೋದು? ಕೈಯಾಗ ಕಾಸಿಲ್ಲ, ಏನಿಲ್ಲ. ನಾನು ಬರೀ ಹಿಂಗೆ ಕೆಲಸ ಮಾಡಿ ಕೆಲಸ ಮಾಡಿಬಿಟ್ಟೆ. ಏನು ಮಾಡಬೇಕೋ ಏನೋ. ಹ್ಞೂ ನಾನಂತೂ ಸ ಇವಾಗ ಸರಿಯಾಗಿ ಮಾಡ್ತೀನಿ, ಅವಳಿಗೆ ಬಿಡಲ್ಲ. ಹ್ಞೂ ನಾನು ಸರಿಯಾಗಿ ಇಲ್ಲೆಲ್ಲೆಲ್ಲ ಇರಬಾರ್ದಪ್ಪ, ನಾನು ಈ ಊರಿಗೆ ಯಾಕನ್ನ ಬಂದು ಅನ್ಬೇಕು, ಹಂಗೆ ಮಾಡ್ತೀನಿ ನೋಡಿ ಅವಳಿಗೆ. ಹ್ಞೂ ಈ ಊರಿಂದ ಓಡಿಸ್ಬೇಕಾ ಸೌಕತ್ತಿನ ಓಡಿಸೇ ಓಡಿಸ್ತೀನಿ ರಂಗಂಟಿ, ನಾನು ಬಿಡಲ್ಲ, ಅವಳನ್ನ ಓಡಿಸ್ತೀನಿ ಊರಿಂದನ.
ಏನು ಓಡಿಸ್ತೀಯೋ ಬಿಡ್ತೋ, ಯಾರು ಕಂಡವ್ರಮ್ಮ. ಹ್ಞೂ ಈಗ ನಾವೇ ಆತ ಮಾತಾಡೋಕ್ಕಲ್ಲ. ಈಗ ನಿನ್ನ ಪರಿಸ್ಥಿತಿ ನೋಡಿದ್ರೆ ನಮಗೆ ಒಂಥರ ಅಯ್ಯ ಅನ್ನಂಗೆ ಆಗುತ್ತೆ. ಏನು ಮಾಡೋಕ್ಕಾಗುತ್ತೆ ಹೇಳಿ ಇವಾಗ? ಹ್ಞೂ ಇವಾಗ ಅವ್ರು ಅರ್ಥ ಮಾಡ್ಕೋಬೇಕಪ್ಪ, ಹಿಂಗೆ ಮಾಡಬಾರ್ದು ನೋಡು, ಅವಳು ಹಿಂಗೆ ನೆಚ್ಕೊಂಡು ಬಂದವಳು ನಮ್ಮನ್ನು, ಹಿಂಗೆ ಮಾಡಬಾರ್ದು ಅಂಬೋದು ಅವ್ರಿಗಿರ್ಬೇಕು. ಅಯ್ಯೋ, ಅವಳು ಅದಕ್ಕೆ ಸ್ಟೇಷನಿಂದ ಬಿಡಿಸ್ಕೊಂಬಂದ್ಲು. ಹ್ಞೂ ಬಿಡಿಸ್ಕೊಂಬಂದು ನನಗೆ ಹಿಂಗೆ ಮೋಸ ಮಾಡೋಕ್ಕಾಗಿ, ನನ್ನ ಮನ್ಸಿಗೆ ಹಿಂಗೆ ಬೇಜಾರು ಮಾಡೋಕ್ಕಾಗಿ ಸೊ ನನಗಂತೂ ರಂಗಂಟಿ ಯಾಕನೋ ಹಿಂಗೆ ಮಾಡ್ಕೊಂಡು, ಯಾಕನೋ ನನ್ನ ಜೀವನ ಹಾಳು ಮಾಡ್ಕೊಂಡು ಅನ್ನಿಸ್ತೈತೆ. ಹ್ಞೂ ಓನಿಲ ತುಂಬ ಒಳ್ಳೇನು, ಓನಿಲೊಂದು ಬೆಲೆ ಈಗ ಗೊತ್ತಾಗ್ತೈತೆ ನನಗೆ. ಹ್ಞೂ ಓನಿಲ ನನ್ನ ತಗೊಂಡು ಪಡೆಯೋಕೆ ತುಂಬ ಪುಣ್ಯ ಮಾಡಿದ್ದೆ. ಅಲ್ಲೋ ಇಲ್ಲೋ ಸುತ್ಕೊಂಡು ಬಂದಮೇಲೆ ನನಗೆ ಅರ್ಥ ಆಗ್ತೈತೆ, ಓನಿಲನೇ ಬೆಸ್ಟು, ಓನಿಲನೇ ವಾಸಿ ಅಂತ ಅನ್ನಿಸ್ತೈತೆ. ಆದರೆ ಏನು ಮಾಡಲಿ, ನಾನು ಅರ್ಥ ಮಾಡ್ಕೊಂಬದಲೇ ಇವತ್ತೇ ನೀನು ಹಿಂಗೆ ಮಾಡ್ಕೊಬಿಟ್ಟೆ. ಹ್ಞೂ ನನಗೆ ಈಗ ಒಂಥರ ಬೇಜಾರಾದಂಗೆ ಆಗ್ತೈತೆ ಕಣ್ರಂಗಂಟೆ. ಹ್ಞೂ ಏನು ಮಾಡೋಣಪ್ಪ ದೇವ್ರೇ, ಎಲ್ಲ ಸುಮ್ಮನೆ ನನ್ನ ಜೀವನ ಹಾಳು ಮಾಡ್ಕೊಳಲ್ಲಪ್ಪ ಅನ್ನಿಸ್ತೈತೆ. ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ, ಆಗೋದು ಆಗೈತೆ, ಆಗಿರೋದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಮುಂದಿನ ಆಗದು ನೋಡು. ಹ್ಞೂ ಏನಾನ ಏನಾನ ಮಾಡಿ ಮುಂದುವರಿಯೋದು ನೋಡು. ನಾನು ಒಬ್ಬಳೇ ಇದ್ನಲ್ಲ, ನಾನು ಯಾತ ಮಾಡಿಲ್ಲ. ಶೈಲು ಬಾರಂಟಿ ನಮ್ಮ ಮನೆಗಲೇ ಅಡುಗೆ ಮಾಡಿದ್ದೀನಿ ಅಂತ ಕರೆದ್ಲು. ಪಾಪ ಅವಳನ್ನ ಅಡುಗೆ ಮಾಡೋಕ್ಕೆ ಬಿಡಲ್ಲ, ಅವಳೆ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಮಾಡ್ತಾಳೆ. ಹ್ಞೂ ಬಾರಂಗಂಟಿ ನಮ್ಮ ಮನೆಗೆ ಊಟ ಮಾಡು, ಬಾರಂಗಂಟಿ ನಮ್ಮ ಮನೆಗೆ ಊಟ ಮಾಡು ಅಂತಾಳೆ. ಹ್ಞೂ ಅದಕ್ಕೆ ನಾನು ಸುಮ್ಮನೆ ಅಲ್ಲೇ ಉಣ್ತೀನಿ, ನಾನು ಅಡುಗೆ ಮಾಡಿಲ್ಲ. ನಿಮ್ಮ ಮನೆಗೆ ಬರೋಣ ಒಂದು ಹೊತ್ತಿಂದ ಏನೋ ಇವತ್ತೊಂದು ಹೊತ್ತಿಂದ ಊಟ ಇಕ್ತೀರಾ ಅಂತ ಅಂದ್ಕೊಂಡೆ, ಆದರೆ ನೀವು ಮಾಡಿಲ್ಲ ಅಂತಂದರೆ ಹ್ಞೂ ಹೆಂಗೋ ಏನಾನ ಮಾಡಿ ಒಂದು ಹೊತ್ತಿಂದ ಊಟ ಕೊಡ್ಸಿ ಆಂಟಿ. ಯಾಕಂದರೆ ದುಡ್ಡಿಲ್ಲ, ನಾಳೆಯಿಂದ ಏನಾನ ಕೆಲ್ಸಕ್ಕೆ ಹೋಗ್ತೀನಿ, ಹೋಟ್ಲು ಕೆಲಸಕ್ಕೆ ಅದಕ್ಕೆ ನಾನು ಹೋಟ್ಲು ಕೆಲ್ಸಕ್ಕೆ ಹೋಗ್ತೀನಿ, ಅಲ್ಲೆಲ್ಲ ತಟ್ಟೆ ಎತ್ತಕ್ಕೂ ಎಲ್ಲ ಕ್ಲೀನ್ ಮಾಡೋಕ್ಕೆ, ಟೇಬಲ್ ಕ್ಲೀನ್ ಮಾಡೋಕ್ಕೆ ಹೋಗ್ತೀನಿ. ಅಲ್ಲಿ ಹೋಟೆಲಲ್ಲೇ ತೀರಾ ಊಟ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ಹಂಗೆ ತಗೊಂಬರ್ತೀನಿ, ಹಂಗೆ ತಿನ್ಕೊಂಡು ಇಲ್ಲೇ ಮನೆ ಕಂಬ್ತೀನಿ ಅಷ್ಟೇ. ಹ್ಞೂ ಇಲ್ಲ ಅಂತ ಒಂದು ಬೆಡ್ಶೀಟು ಒಂದು ಚಾಪೆ ಅದೆಲ್ಲ ಮಾಡ್ಕೊಂಡು ಇಲ್ಲೇ ಇಲ್ಲ ಮನೆ ಕಂಬ್ತೀನಿ. ಹ್ಞೂ ಹಿಂಗೆ ಯಾರ ಮಂತಗನ ಹೊರಕ್ಕೆ ಇಕ್ತೀನಿ, ಮನೆ ಕೆಮ್ತೀನಿ, ಇನ್ನೇನು ಮಾಡೋಣ. ಹ್ಞೂ ಇವಾಗ ನಮ್ಮದು ಕರ್ಮ, ಹ್ಞೂ ಮಾಡಿರೋದು ಅನುಭವಿಸ್ಬೇಕು. ಇವಾಗ ಏನು ಮಾಡೋಕ್ಕಾಗಲ್ಲ. ನಾನು ಇವಾಗ ಅವಳ ಹತ್ರ ಬೈದು ಇವಾಗ ಬೇರೆ ಬಂದುಬಿಟ್ಟಿದ್ದೀನಿ, ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಿಲ್ಲ ನನಗಂತೂ, ಬೇಜಾರಾಗ್ತೈತೆ. ಸುಮ್ಮನಿರೋದು ಬಿಟ್ಟು ಸ್ಕೂಲ್ ತಗೊಂಡು ಮನೆ ಕಂಬ್ತೀನಿ ಅಂತ ಬಂದವಳು. ಹ್ಞೂ ಸುಮ್ಮನೆ ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕಾ ಆ ಸೌಕತ್ತೆ ಮನೆ ಮನೆಗೆ? ಏ ಹೋಗಿ ವೀಣನ್ ಬರೇ ಇದೇ ಆಯಿತು. ಹ್ಞೂ ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.